ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮುಂದೆ ನವೋದಯ ಫ್ರೀ ಸೀಟ್ ಸಿಗೋ ಥರ ಓದಬೇಕು. ನೌಕರಿ ಸಿಗೋವರೆಗೂ ಓದಿ ಅವ್ರು ನೋಡ್ಕೋಬೇಕು. ಯಾರು ಗಂಡ್ಮಕ್ಳು ಇಲ್ಲ ಅವ್ರಿಗೆ, ಹೌದಾ? ನೀವೇ ಗಂಡ್ಮಕ್ಳು. ಓದಿದ್ಮೇಲೆ ನಾನು ಅಲ್ಲಿ ಮದುವೆಗೆ ಹೋಗ್ತೀನಿ, ಇಲ್ಲಿ ಮದುವೆಗೆ ಹೋಗ್ತೀನಿ, ಅದು ಇರಬಾರ್ದು. ಈಗ ಇಷ್ಟು ಕಷ್ಟದ ಪರಿಸ್ಥಿತಿ ಒಳಗೂ ತಂದೆ ತಾಯಿ ನಿನಗೆ ಓದಿಸ್ತದಾರ ಅಂದಮೇಲೆ ನೀನು ಅವ್ರಿಗೆ ಗಂಡು ಮಗ ಆಗಿರ್ಬೇಕು. ಹೆಂಗಿರ್ಬೇಕು? ಇಷ್ಟು ಓದಿಸ್ತಾರಂದ್ರೆ ನಾನು ಮದುವೆಯಾಗಿ ನಾನೆಲ್ಲ ಹೋಗ್ತೀನಿ, ಯಾರ ಜೊತೆಗೆ ಇರ್ತೀನಿ ಅಂದರೆ ಅದಲ್ಲ. ಅದು ಕೂಡ ಈಗಿನ ಒಂದು ಪರಿಸ್ಥಿತಿ ಒಳಗೆ ನಾವು ವಿಚಾರ ಮಾಡ್ಬೇಕು. ತಂದೆ ತಾಯಿ ಎಷ್ಟೋ ಚೆನ್ನಾಗಿ ಓದಿಸ್ತಾರ, ಮಕ್ಕಳು ಆಮೇಲೆ ಬಿಟ್ಟು ಬೇರೆ ಮದುವೆ ಆಗಿ ಹೋಗ್ಬಿಡ್ತಾರೆ, ತಂದೆ ತಾಯಿ ನೋಡ್ಕೊಳೋದೇ ಇಲ್ಲ. ಅದು ಕೂಡ ನಮ್ದು ಈಗ ಮೇಜರ್ ಸಮಸ್ಯೆ. ಹಂಗೇನಾದ್ರೂ ಕಂಡು ಬಂತು ಅಂದ್ರೆ ನಾವೇ ನಿನ್ ಮೇಲೆ ಕೇಸ್ ಹಾಕ್ತೀವಿ. ಇವತ್ತು ಹೆಂಗ್ ನಾವು ನಿನ್ ಜೊತೆ ನಿಂತಿದೀವಿ ನಾವೆಲ್ಲರೂ, ಹಂಗ್ ನಾಳೆ ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಬಂದು ನಿಂದಿರ್ತೀವಿ. ನೀನೇನಾದ್ರೂ ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ. ಒಳ್ಳೆ ಹುದ್ದೆಗೆ ಹೋಗ್ಬೇಕು, ಚೆನ್ನಾಗಿ ಓದ್ಬೇಕು. ಈ ಸಣ್ಣ ವಯಸ್ಸಿಗೆ ಇಷ್ಟು ಚೆನ್ನಾಗಿ ಓದಿ ಅಂದ್ರೆ ನೆಕ್ಸ್ಟ್ ಈಗ ಸರ್ಕಾರದ ವತಿಯಿಂದ ನಾವು ಹಾಸ್ಟೆಲ್ಲು ಕೊಡಿಸ್ತೀವಿ, ಅಡ್ಮಿಷನ್ನು ಕೊಡಿಸ್ತೀವಿ, ಆಯ್ತಾ? ಓದಿ ಮುಂದೆ ಅವ್ರಿಗೊಬ್ಬ ಗಂಡು ಮಗ ಇದ್ದರೆ ಯಾವ ರೀತಿ ನೋಡ್ಕೊಂತಿದ್ನೋ ಆ ರೀತಿ ನೋಡ್ಕೋಬೇಕು ನೀನು. ಅದು ನಿನ್ನ ಕರ್ತವ್ಯ, ಉಳಿದ ಅಕ್ಕ ತಂಗಿರ್ದಲ್ಲ. ನಾನು ನಿನಗೆ ಹೇಳ್ತಿದ್ದೀನಿ ಪರ್ಸ್ನಲಿ, ನಾವೆಲ್ಲರೂ ನಿನಗೆ ಹೇಳೋದೇನಂದ್ರೆ ನಾಳೆ ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಮದುವೆಯಾಗಿ ನಾನು ಗಂಡನ ಮನೆಗೆ ಹೋದೆ ಅಂದ್ರೆ ಇಲ್ಲ, ಅರ್ಥ ಆಯ್ತಾ? ನೀನು ಅದನ್ನ ಅವ್ರನ್ನ ಮಗನ ಥರನೇ ನೋಡ್ಕೊಂಡು ಸಾಕ್ಬೇಕು, ಚೆನ್ನಾಗಿ ಓದ್ಬೇಕು, ಅರ್ಥ ಆಯ್ತಾ? ಈಗ ಮಾರ್ಕ್ಸ್ ಕಾರ್ಡ್ ಕೊಡಿಸ್ತಾರ ಮೇಡಮ್. ಮಾರ್ಕ್ಸ್ ಕಾರ್ಡ್ ಕೊಡ್ಸ್ಮೇಲೆ ಅದನ್ನ ಅಪ್ಲೈ ಮಾಡ್ಕೊಳ್ರಿ. ಅಪ್ಲೈ ಮಾಡ್ಕೊಂಡು ಅದು ಇದಾಗುತ್ತೆ. ಏನು ಸಕ್ಸಸ್ ಆಗಿಲ್ಲ ಅಂದ್ರೂ ಕೂಡ ನಾವು ಒಂದು ಹಾಸ್ಟೆಲ್ಲು ಒಂದು ಇದನ್ನ ಮಾಡ್ಕೊಡ್ತೀವಿ ನಮ್ಮ ಇಲಾಖೆ ಕಡೆಯಿಂದ, ಆಯ್ತಾ? ಚೆನ್ನಾಗಿ ಓದ್ಬೇಕು.
ಬೆಳಗ್ತಾರ ಅವ್ರು ಮುಂದೆ.
ಅವರು ನಿನ್ನಂಗೆ ಆಗ್ಬೇಕಾ? ಕೂಲಿನಲ್ಲಿ ಮಾಡ್ಕೊಂಡು ಊಟ ಮಾಡಿ ಹಿಂಗೆ ಇರ್ಬೇಕ ಅವರು? ಎದಕ್ ಬಂದೀವಿ ಈಗ ನಾವೆಲ್ಲರೂ? ಇಷ್ಟು ಜನ ಬರೋ ಅವಶ್ಯಕತೆ ಇತ್ತ ನಿಮಗೆ? ಯಾಕೆ ಬಂದೀವಿ ಅಂದ್ರೆ ಹುಡುಗಿ ಚೆನ್ನಾಗಿ ಓದಕತ್ತಲ್ಲ, ಓದಿಸ್ರಿ ಅಂತ ಬಂದೀವಿ. ಏನಾದ್ರೂ ಮದುವೆಗಿದ್ವಿ ಸುದ್ದಿ ತೆಗೆದ್ರೆ ಮತ್ ಬಹಳ ಬೇರೆ ಆಗ್ತೈತಿ. ಈಗ ನಾವು ಬಹಳ ಚೆನ್ನಾಗ್ ಮಾತಾಡ್ತಾ
ರಾತ್ರಿ ಬಂದ್ರ ಸರ ಹೆಂಗ್ ಬೇಕ್ ಹಂಗ ಬೈತಾರ. ಅಲ್ಲಿ ನಮ್ಮ ಮನೆಗೆ ಕರ್ಕೊಂಡ್ ಬಂದ್ರಲ್ಲ, ಹೆಂಗ್ ಬೇಕ್ ಹಂಗ ಬೈತಾರ.
ಗೊತ್ತಿದ್ಮೇಲೆ ಯಾಕೆ ಮಾಡಿದ್ರಿ ನೀವು? ನೀವೇ ಅವ್ರ ಮಕ್ಕಳು ಸುದ್ದಿ ಹೇಳ್ಬೇಕು.
ನಾವು ಬೇಡ ಅಂದ್ವಿ ಸರ್.
ಮಾರ್ಕ್ಸ್ ಕಾರ್ಡ್ ಏನಾಯ್ತಪ್ಪ?
ಅಂತ ಬಂದ್ರು.
ವ್ಯವಹಾರನೇ ನೋಡಿಲ್ಲ ನಾನು.
ಯಾರು
ಅವ್ರು ಎಲ್ಲಿದ್ದಾರೋ ಅವ್ರೇ ಗೊತ್ತು.
ನಾವು ಬೇಡ ಅಂದ್ರೆ ಕೊಡೋದು.
ಮಾಹಿತಿ ಕೊಡಿ ಅವ್ರಿಗೆ.
ನಮ್ಮ ಕತ್ಲಂಗ್ ಹೋಗಿ ಏನ ಮಾತು ಕೊಟ್ಟು ಬಂದಿನ ಅಂತ.
ಅಲ್ಲ ಆಯ್ತು, ಅವ್ರ ಮಾಹಿತಿ ಕೊಡಿ ನಮ್ಗೆ ಯಾರಂತ ಗಂಡನ ಕಡೆ ಅವ್ರು
ಹೋಗ್ಬಿಟ್ರು.
ಮಾತಾಡೋದು.
ಇಬ್ಬರಿಗೆ ಫಿಕ್ಸ್ ಮಾಡಿದ್ರು ನಮ್ಮ ಮಗಳಿಗೆ. ನಾವ್ ಇಲ್ಲಿ ಬಂದು ರೈಟ್ ಇದು ಬಾಜಾರ್ ಮಾಡಿಸ್ಕೊಂಡು ಫಂಕ್ಷನ್ ಮಾಡ್ಕೊಂಡು ಹೋಗಿದ್ವಿ ಮೇಡಮ್.
ಅವ್ರ ನಂಬರ್ ಕೂಡ ಒಂದ್ಸರಿ ಹೇಳ್ತಾರ, ಅವ್ರು ಹಿರಿಯಕಿನ ಒಂದ್ ಮದ್ವೆ ಮಾಡಿಕೊಳ್ಳಿ, ಇವ್ರು ಫೋರ್ಸ್ ಮಾಡ್ಬೇಡ ಅಂತ ಹೇಳಿ ಪಾಪ ಅವ್ರಿಗೆ ಫೋರ್ಸ್ ಮಾಡ್ತಾರ ಅವ್ರು.
ಇಲ್ಲ ಬಿಡ್ರಿ,
ಬ್ಯಾಡ ಬಿಡ್ರಿ.
ಹೇಳ್ತೀವಿ ಬಿಡ್ರಿ.
ನಮ್ಮ ನಮ್ಮ ರಿಸ್ಕ್ ಆಗ್ಬಿಡ್ತಾವ.
ಹೇಳ್ತೀವಿ ಬಿಡ್ರಿ.
ನಮ್ಮ ಎಷ್ಟು ದುಡ್ಡು ಕೊಡ್ತೀನಿ, ಮಕ್ಳು ಓದಲ್ಲ ಈಗ ಈ ಕಾಲದಲ್ಲಿ. ಓದಲ್ಲ, ನೀವು ಓದಿಸಿಲ್ಲ ನಂಗಪ್ಪ.
ಕಸದ ವಾಹನದಲ್ಲಿ ಜಿಂಗಲ್ ಇದೆ, ಒಂದು ಜಿಂಗಲ್ ಹಾಕ್ಸಿ ಅವೇರ್ನೆಸ್ ಮಾಡಿಸ್ಬೇಕು ನೀವು ಗ್ರಾಮ ಸಭೆ ವಾಟ್ಸಪ್ ಅಲ್ಲಿ.
ಎಲ್ಲ ಹೇಳ್ತಾ ಇದೀವಿ, ಬಟ್ ನೀವು ಗೊತ್ತಿಲ್ದಂಗೆ ಏನ್ ಮಾಡ್ತಾರೆ ಸರ್ ಆ ಟೈಪ್.
ಇವ್ರದ್ದೆಲ್ಲ ಮಾಹಿತಿ ನೀವು ಇಟ್ಕೋಬೇಕು ಪಂಚಾಯತಿಲಿ.
ನಾವು ಅಂತೇಳಿ ಅವ್ರನ್ನ ಫೋನ್ ಮಾಡಿ ಹೇಳಿ ಸರ್. ಅವ್ನು ಮತ್ತೆ ಎಲ್ಲ ಒಬ್ರು
ನೀವು ಇದು ಫಾಲೋ ಮಾಡ್ಬೇಕು CM
ಅರ್ಜಿ ಮಾಡಕ್ ರೆಡಿ ಮಾಡಿದ್ರಲ್ಲ, ಅವ್ರು ಬಂದು ತಡೆ ಹಿಡ್ದಾರ.
ಎಲ್ಲರ ಮೇಲೆ ಮತ್ತೆ ಎಫೆಕ್ಟ್ ಆಗ್ತದಂತೆ.
ತಡೆ ಹಿಡಿದ್ರು ಸರ್, ಅವಾಗಿಂದ ಮಾಡಿಲ್ಲ.
ನೀವು ಚೈಲ್ಡ್ಹುಡ್ ಲೈನಿಗೆ ಕಂಪ್ಲೇಂಟ್ ಮಾಡಿದ ಮೇಲೆ ತಹಶೀಲ್ದಾರ್ ಅವರೆಲ್ಲ ಬಂದು ಹೋದ್ರಲ್ಲ, ತಹಶೀಲ್ದಾರ್ ಏನು ಹೇಳಿದ್ರು ನಿಮ್ಮ ಮನೆಯವ್ರಿಗೆ?
ತಹಶೀಲ್ದಾರ್ ಮೇಡಮ್ ಅವರು ನಿಮ್ಮ ಅಪ್ಪ ಅಮ್ಮ ಯಾಕೆ ಬಿಡ್ಸಿದ್ರಮ್ಮ ಶಾಲೆ ಅಂತ ಕೇಳಿ ಸರ್. ನನ್ನ ಇಲ್ಲ ಸರ್, ಇಲ್ಲ ಮೇಡಮ್, ನನ್ನ ಅವರು ಬತ್ತಿ ಹಚ್ಚಿದ್ರು, ಮದುವೆ ಆಗು, ನಮ್ಮ ಮನೆ ಬಡತನ ಐತೆ ಅಂತ ಹೇಳಿದ್ರು ಸರ್. ಆಗ ತಹಶೀಲ್ದಾರ್ ಮೇಡಮ್ ಅವರು ಇಲ್ಲಪ್ಪ ಓದಿಸ್ರಿ, ಅವಳು ಕೂಡ ಗಂಡ್ಮಗ ಇದ್ದಾಗಿ ಅಂತ ತಿಳ್ಕೊಂಡು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿದಾಳೆ, ಇನ್ನು ಮುಂದಕ್ಕೆ ಚೆನ್ನಾಗಿ ಮಾಡಿಸ್ರಿ, ಮುಂದಕ್ಕೆ ಚೆನ್ನಾಗಿ ಓದ್ಬೋದು, ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಎಲ್ಲರೂ ಸಮಾನರಿದ್ದಾಗೆ ಅಂತಂದೇಳಿ ವಿದ್ಯಾಭ್ಯಾಸ ಕೂಡ ಕಾಲೇಜು ಕೂಡ ರೆಡಿ ಮಾಡಿದ್ದಾರೆ. ಹಾಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ಅದಕ್ಕೆ ನಿಮ್ಮ ಅಪ್ಪರು ಏನು ಹೇಳಿದ್ರಮ್ಮ?
ನಮ್ಮ ಅಪ್ಪ ಅಮ್ಮ ಹ್ಞೂ ಓದಿಸ್ತೀವಿ ಅಂತಂದೇಳಿ ಅವರು ಕೂಡ ಅರ್ಥ ಮಾಡಿಕೊಂಡು ನನ್ನ ವಿದ್ಯಾಭ್ಯಾಸಕ್ಕೆ ಕಳಿಸಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.